Beautiful India. Wow, beautiful India. Take one. ನನ್ನ ಹೆಸರು ಶಿಲ್ಪ, ನಾನು ಫಾರಿನ್ ಹುಡುಗಿ. Wow, beautiful India. Take one selfie. ನನ್ನ ಹೆಸರು ಶ್ರೀನಿಧಿ, ನಾನು ಮಂಗಳೂರು ಹುಡುಗಿ. ಕೃಷ್ಣ ನೀ ಬೇಗನೆ ಬ. ಯಾರೀಕಿ ಮಂಗನಂಗೆ ಮಾಡುವಳು? ಎಂತ ಈಕಿಗೆ ಮಂಡ ಸರಿ ಇಲ್ಲವಾ? ಓಯ್, ಯಾರು ನೀನು ಹಿಂಗೆ ಅಂತ ಮಾಡುವುದು? I am hungry, I want pasta. ಪಾಸ್ತವ ಎಂತದಿಲ್ಲ, ಎಂತದಿದು pasta? Pasta, pasta. I am hungry, I want food, food. ಓ, ಹಸಿವಾಗಿದೆಯಾ? ಮಂಗಳೂರು ಬನ್ನುಂಟು ಆದಿತ್ತಾ? I am hungry, I want pasta. ಅಯ್ಯೋ, ಪಾಸ್ತಾ ಪಾಸ್ತಾ ಎಂದು ನನ್ನ ಮಂಡ ಬಿಸಿ ಮಾಡುವಳು.
ನನ್ನ ಹೆಸರು ಅಶ್ವಿನಿ, ನಾನು ಉತ್ತರ ಕನ್ನಡದ ಹುಡುಗಿಯಾಗಿ ಆಕ್ಟಿಂಗ್ ಮಾಡುತ್ತಿದ್ದೇನೆ. ಹಾ, ಯಾರಿಕಿ ಹಿಂಗ ಯಾಕೆ ಮಾಡಕ್ ಕುಂತಾಳ? ಏನಾಗ್ಯದ? ಓಯ್, ಯಾರ್ ನೀನು? ಹಿಂಗ ಯಾಕೆ ಮಾಡಕ್ ಕುಂತಿ? ಏನಾಗ್ಯದ?
I am hungry. I want food, food.
ಹಾ?
Pasta. I am hungry. I want pasta.
ಹಾ, ಪಾಸ್ತಾನ? ಓ, ಅಲ್ಲುಜ paste.
No, no, paste and brush. I am hungry. I want pasta. I want food, food.
ಓ, ಹಸಿವಾಗಿದೆಯಾ? ಉತ್ತರ ಕನ್ನಡ ಬಿಳಿ ಜೋಳದ ರೊಟ್ಟಿ, ಉಳ್ಳಾಗಡ್ಡಿ ಖಾರ ಕೊಡ್ಲೇನ?
I am hungry. No, no, I want pasta. I am hungry.
ಯವ್ವಾ, ಈಕಿ ಪಾಸ್ತಾ ಪಾಸ್ತಾ ಅಂದ್ ನನ್ ತಲಿ ತಿನ್ನಕುತ್ತಾಳಲ್ಲ, ಹಿಂಗ್ ಮಾಡ್ತ್ನ. ನಿಂಗ್ ಪಾಸ್ತಾ ಬೇಕಿಲ್ಲ? ನಿಂಗ್ ಪಾಸ್ತಾ ಪಾಸ್ತಾ ಬೇಕಾಗಿತ್ತಂದ್ರ ಆ ಕಡೆ ಹೋಗ್ಬೇಕು, ಈ ಕಡೆ ಹೋಗ್ಬೇಕು, ಆ ಕಡೆ ಹೋಗ್ಬೇಕು.
ಇಟ್ಟಂ ತಿಂದಂ ಬೆಟ್ಟಂ ಕಿತಿಟಂ. ಯಾರಮ್ಮಿ ನೀನು? ನನ್ನ ಹೆಸರು ಶ್ರೀದೇವಿ. ದಕ್ಷಿಣ ಕನ್ನಡ ಹುಡುಗಿಯಾಗಿ ಪಾತ್ರ ಮಾಡಲು ಬರುತ್ತಿದ್ದೇನೆ. ಇಟ್ಟಂ ತಿಂದಂ ಬೆಟ್ಟಂ ಕಿತಿಟಂ. ಯಾರಮ್ಮಿ ನೀನು?
I am hungry. I want pasta.
ಆ ಪಾಸ್ತಾ ಎಂತದು ಇಲ್ಲ, ಮುದ್ದೆ ಬಸ್ಸಾರು ಕೊಡಮ್ಮಿ.
I am hung. What is mudde?
ಏ ಹೇ, ಮುದ್ದೆ ಗೊತ್ತಿಲ್ಲ ಅನ್ಕೊಳ್ಳ ಆಕಿಗೆ.
ಕಾರ್ಲ ಮುದ್ದೆ ತಗ. ಮುದ್ದೆ ಬಸ್ಸಾರು ಹೆಂಗೈತ್ ತಿಂದ್ ನೋಡಮ್ಮಿ.
ವಾವ್.
ತಗೋ ಬಿಳಿ ಜೋಳದ ರೊಟ್ಟಿ, ಉಳ್ಳಾಗಡ್ಡಿ ಖಾರ.
ವಾವ್. ತಗೋ, ಮಂಗಳೂರು ಬಂದು ತಿನ್ನೋಡು. ವಾವ್.
ನನ್ನ ಹೆಸರು ವಿದ್ಯಾಶ್ರೀ, ಇಂಡಿಯಾ ಹುಡುಗಿ. ಅಬ್ಬಪ್ಪ, ಇದಪ್ಪ ನಮ್ ಇಂಡಿಯಾ ಅಂದ್ರೆ. ಇಲ್ಲಿ ನೋಡಿದ್ರೆ ಉತ್ತರ ಕನ್ನಡ, ಇಲ್ಲಿ ನೋಡಿದ್ರೆ ದಕ್ಷಿಣ ಕನ್ನಡ, ಪಕ್ಕ ನೋಡಿದ್ರೆ ನಮ್ಮ ಮಂಗಳೂರು. ಇವೆಲ್ಲ ನೋಡ್ತಿದ್ರೆ ಇಂಡಿಯಾನೇ ನೋಡಿದಂಗ ಆಗುತ್ತಲ್ಲಪ್ಪ.
Wow, India food delicious.
ಏ, ಕನ್ನಡದಲ್ಲಿ ಹೇಳು, ಮುದ್ದೆ ಬಸಾರು ಬೋ ಪಸಂದ್ ಆಗೈತೆ.
ಮುದ್ದೆ ಬಸಾರು ಬೋ ಪಸಂದಾಗೈತೆ.
ಅನ್ನು ಮತ್ತೆ.
ಕನ್ನಡ ನಾಡು ಚಂದ, ನಮ್ಮ ಕನ್ನಡ ನುಡಿಯೇ ಅಂದ.
ಧನ್ಯವಾದ.